ಜೈಲ್ ಹತ್ರ ಹೋಗೋದ್ಕಿನ್ನ ಮನ್ಸ್ ಬೇಜಾರ್ ಸರ್.
ಅದೇ ಮನ್ಸಿಗೆ ದುಃಖ ಇದರಿಂದ.
ಇವಾಗ ನಾನ್ ಪುನೀತ್ ರಾಜ್ಕುಮಾರ್, ನಾನ್ DBoss ಅಭಿಮಾನಿ. ಪುನೀತ್ ರಾಜ್ಕುಮಾರ್ ದೇವ್ರು ಸರ್, ದೇವ್ರು. ಆ ತರ ಮನುಷ್ಯ ಸಿಗಲ್ಲ ನಮ್ಗೆ. ಇಲ್ಲೇ ಇದಾರೆ ನೋಡಿ.
Wow, super.
ನಾನ್ DBoss ಅಭಿಮಾನಿ. ಪುನೀತ್ ಅಣ್ಣ ಅಂದ್ರೆ ಜೀವ.
ಸೂಪರ್ ಅಣ್ಣ.
ನಾನು ಸರ್, ನಾನು ಇಲ್ಲೇ ಲಗ್ಗೆರೆಗಿರೋದು. ನಾನು ಇಂತ್ರವರೆಗೂ ಹೆಜ್ಜೆನೆ ಇಕ್ಕಿಲ್ಲ. ಅವ್ರಿದ್ದಾರೆ, ಬದುಕಿದ್ದಾರೆ. ನಮ್ಗೆ ಸುದೀಪ್ ಅಣ್ಣ ಎಲ್ಲಾರು ಚೆನ್ನಾಗಿರ್ಬೇಕು ಸರ್. DBoss ಅಂತ ಅಲ್ಲ, ಯಾರಿಗೂ ಈ ತರ ಆಗ್ಬಾರ್ದು. ಪುನೀತ್ ರಾಜ್ಕುಮಾರ್, ಶಿವರಾಜ್ ಅಣ್ಣ ಎಲ್ಲಾರು ಚೆನ್ನಾಗಿರ್ಬೇಕು.
ಎಲ್ಲೂ ಚೆನ್ನಾಗಿರ್ಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕು.
ಎಲ್ಲಾರು ಚೆನ್ನಾಗ ಎಲ್ಲಾ ಸಿನಿಮಾ ನೋಡ್ಬೇಕು ಸರ್. ಭೇದ ಭಾವ ಮಾಡಬಾರ್ದು. ಏನಕ್ ಭೇದ ಭಾವ? ನಾವು ಬೆಳ್ಸ್ಬೇಕು. ನಮ್ಗೆ ಒಬ್ರು ಹೀರೋ ಅಂತ ಅಲ್ಲ, ಎಲ್ಲಾ ಹೀರೋ ಬೇಕು ಸರ್, ಎಲ್ಲ ಹೀರೋ ಬೇಕು. ನಾನು DBoss ಅಭಿಮಾನಿ. ನಾನು ಅಪ್ಪು ಅಣ್ಣಂದ್ ಯಾಕೆ ಹಾಕೊಂಡಿದೀನಿ? ಅಪ್ಪು ಅಣ್ಣಂದ್ ಯಾಕೆ ಹಾಕೊಂಡಿದೀನಿ? ದೇವ್ರು ಅವರು, ಅವ್ರು ಮಾಡಿರೋದು.
ಜೈ.
ಅಪ್ಪು ಅಣ್ಣ ದೇವ್ರು. ನಾನು ಇಂತ್ರವರೆಗೂ ಹೆಜ್ಜೆನೆ ಇಕ್ಕಿಲ್ಲ ಸರ್, ಹೋಗಿಲ್ಲ ನಾನು. ನಮ್ಮ ಲಗ್ಗೆರೆಯಿಂದ 1.5 ಕಿಲೋಮೀಟರ್ ಹೋಗಿಲ್ಲ ನಾನು. ನಮ್ಗಿದ್ದಾರೆ ಅವರು. ನಾನು DBoss ಅಭಿಮಾನಿ. ಅಪ್ಪು ಅಣ್ಣನ್ ದೇವ್ರು ಅಂತ ಪೂಜಿಸ್ತೀನಿ. ಚೆನ್ನಾಗಿರ್ಬೇಕು ಸರ್. DBoss ಹೊರಗಡೆ ಬರ್ತಾರೆ, ಬಂದಾದ್ಮೇಲೆ ಇನ್ಮೇಲೆ ಚೆನ್ನಾಗಿರ್ತಾರಂತ ನನ್ನ ನಂಬಿಕೆ. ಇವತ್ತು ಹೇಳ್ತಾ ಇದ್ದೀನಿ, DBoss 100ಕ್ಕೆ 100% ಚೆನ್ನಾಗಿರ್ತಾರೆ. ಇವಾಗ ಏನೋ ಟೈಮ್ ಸರಿ ಇಲ್ದಾಗ ಎಲ್ಲಾರ್ಗು ಆಗುತ್ತೆ, ನಮ್ಗೆ ಅಂತ ಅಲ್ಲ, ಎಲ್ಲಾರ್ಗು ಆಗುತ್ತೆ ಸರ್. ಜೀವನದಲ್ಲಿ ಎಲ್ಲ ಕೆಳಗಡೆ ಬೀಳ್ಬೇಕು, ಎದ್ದಾಳ್ಬೇಕು, ಎಲ್ಲ ಆಗುತ್ತೆ. ಆಗದೇನಿಲ್ಲ ಅಂತ ಹೇಳಲ್ಲ, ಆಗುತ್ತೆ. ಇನ್ಮೇಲ್ ಬರ್ತಾರಲ್ಲ, ಬಂದಾದ್ಮೇಲೆ ಎದ್ದಾಳೆ ಎದ್ದಾಳ್ತಾರೆ. ಅವ್ರಿಗೆ ಅರ್ಥ ಆಗ್ಬೇಕು, ಅವ್ರಿಗೆ ಬಾಸ್ಗೆ ಅರ್ಥ ಆಗುತ್ತೆ. ಏನ್ ಹೇಳಿ, ನಾವ್ ಹೇಳಕ್ಕಲ್ಲ, ಬಾಸ್ಗೆ ಅರ್ಥ ಆಗುತ್ತೆ ಎಲ್ಲಾರ್ಗು. ಎಷ್ಟು ಅವ್ರ ಮನೆ ಹತ್ರ ಎಷ್ಟು ಜನ ಹೋಗ್ತಾ ಇದ್ರು, ಎಷ್ಟು ಜನ ಹೋಗ್ತಾ ಇದ್ರು, ಎಲ್ಲಾರ್ಗು ಹೆಲ್ಪ್ ಮಾಡಿದ್ರು. ಇವಾಗ ಬಂತ ಸರ್? ಏನು ಬಂದಿಲ್ಲ. ಎಷ್ಟೋ ಕೋಟಿ ಕೋಟಿಗಳಿಗೆ ಕೊಟ್ರು, ಏನ್ ಬಂತು? ಒಂದೇ ಒಂದ್ ತಪ್ಪು ಹಿಡ್ಕೊಬಿಟ್ರು, ಒಂದೇ ಒಂದ್ ತಪ್ಪು. ಅಷ್ಟೊಂದು ಹೆಲ್ಪ್ ಮಾಡಿರೋದು ಎಲ್ಲೂ ತೋರ್ಸಿಲ್ಲ, ಎಲ್ಲೂ ತೋರ್ಸಿಲ್ಲ. ಹೆಲ್ಪ್ ಮಾಡಿರೋದು ಯಾರ ತೋರ್ಸಿದಾರ? ನಂಗೆ ತೋರ್ಸಿ. ಎಲ್ಲೂ ತೋರ್ಸಿಲ್ಲ, ಒಂದೇ ಒಂದ್ ತಕ್ ತೋರ್ಸಿಲ್ಲ. ಇವಾಗ ಯಾವ್ದೋ ಒಂದ್ ತಪ್ಪಾಗಿದೆ ಸರ್, ಮನ್ಷನ್ ತಪ್ಪಾಗದ, ಎಲ್ಲಾರ್ಗು ತಪ್ಪಾಗಿದೆ, ತಪ್ಪಾಗಿದೆ. ಇನ್ಮೇಲೆ ತಿತ್ಕೊಂಡು ಇನ್ನ ಒಳ್ಳೇದಾಗ್ಲಿ ಸರ್ ನಮ್ಮ ಬಾಸ್ಗೆ, DBoss ಒಳ್ಳೇದಾಗ್ಲಿ. ದೇವ್ರ ಹತ್ರ ಅದೇ ಬಡ್ಕೊಂಬೋದು, ಒಳ್ಳೇದಾಗ್ಬೇಕಷ್ಟೇ. ಒಳ್ಳೇದು ಹೊರಗಡೆ ಬರ್ತಾರಲ್ಲ, ಅವತ್ತು ಗೊತ್ತಾಗುತ್ತೆ. ನಾವ್ ಹೇಳೋದಲ್ಲ ಮುಖ್ಯ, ಗೊತ್ತಾಗುತ್ತೆ.